Matchfixing social ಮೀಡಿಯಾದಲ್ಲಿ ಭಾನುವಾರದಿಂದ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ನಲ್ಲಿ ಇರೋ ಪದ. ಐಪಿಎಲ್ನ ಭಾನುವಾರದ ಪಂದ್ಯದಲ್ಲಿ ರಾಜಸ್ಥಾನ ರಾಯಲ್ಸ್ ತಂಡದ ಆಟಗಾರರ ಪ್ರದರ್ಶನ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ಟೀಮ್ನ ಫೀಲ್ಡಿಂಗ್ ನೋಡಿದ ಅಭಿಮಾನಿಗಳು ಈ ಮ್ಯಾಚ್ ಫಿಕ್ಸಿಂಗ್ ಪ್ರಶ್ನೆ ಎತ್ತಿದ್ದಾರೆ. ಟೂರ್ನಿ ಆರಂಭದಿಂದಲೂ ಅತ್ಯಮೋಘ ಪ್ರದರ್ಶನ ನೀಡ್ತಾ ಬಂದಿದ್ದ ರಾಜಸ್ಥಾನ ರಾಯಲ್ಸ್ ತಂಡ ಸಿಎಸ್ಕೆ ವಿರುದ್ಧದ ಪಂದ್ಯದಲ್ಲಿ ನಿಧಾನಗತಿಯ ಬ್ಯಾಟಿಂಗ್ ನೋಡಿದ ಅಭಿಮಾನಿಗಳು ರಾಜಸ್ಥಾನಕ್ಕೆ ಪಂದ್ಯ ಗೆಲ್ಲುವ ಉದ್ದೇಶವೇ ಇರಲಿಲ್ಲ ಎಂದು ಆರೋಪಿಸಿದ್ದಾರೆ. ಹಾಗೆ ಆರ್ಸಿಬಿ ವಿರುದ್ಧದ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಆಟಗಾರರು ಕ್ಯಾಚ್ಗಳನ್ನು ಕೈಚೆಲ್ಲಿದ ರೀತಿ ಮತ್ತು ರನ್ಔಟ್ ಆದ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಭಾನುವಾರದ ಈ ಎರಡೂ ಪಂದ್ಯಗಳ ಬಗ್ಗೆ ವಿವಾದ ಭುಗಿಲೆದ್ದಿದ್ದೇಕೆ ಅನ್ನೋದನ್ನ ಹೇಳ್ತೇನೆ. ಮೊದಲು ಆರ್ಸಿಬಿ ಮತ್ತು ಡಿಸಿ ನಡುವಿನ ಪಂದ್ಯದಲ್ಲಾದ ಕೆಲ ಘಟನೆಗಳನ್ನ ಹೇಳಬೇಕು. ಐಪಿಎಲ್ನ 62ನೇ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ಫೀಲ್ಡಿಂಗ್ ಬಗ್ಗೆ ಸಾಕಷ್ಟು ಅನುಮಾನ ಹುಟ್ಟುಹಾಕಿದೆ. 4 ಕ್ಯಾಚ್ಗಳನ್ನ ಕೈ ಚೆಲ್ಲಿದ್ದಾರೆ. ಒಂದ್ ವೇಳೆ ಈ ಕ್ಯಾಚ್ಗಳನ್ನ ಹಿಡಿದಿದ್ರೆ ಆರ್ಸಿಬಿ ತಂಡವನ್ನ ಕೇವಲ 150 ರನ್ಗಳ ಒಳಗೆ ನಿಯಂತ್ರಣ ಮಾಡಬಹುದಿತ್ತು ಎಂದು ಡಿಸಿ ಕ್ಯಾಪ್ಟನ್ ಅಕ್ಷರ್ ಪಟೇಲ್ ಹೇಳಿದ್ರು. ಡೆಲ್ಲಿ ಕ್ಯಾಪಿಟಲ್ಸ್ ಆಟಗಾರರ ಈ ಕಳಪೆ ಆಟದ ಬಗ್ಗೆ ಗಂಭೀರ ಆರೋಪಗಳು ಕೂಡ ಕೇಳಿಬರ್ತಿವೆ. 9ನೇ ಓವರ್ನ 2ನೇ ಎಸೆತದಲ್ಲಿ will Jacks ನೀಡಿದ ಕ್ಯಾಚ್ ಅನ್ನ ಅಕ್ಷರ್ ಪಟೇಲ್ ಕೈಚೆಲ್ಲಿದರು. ಇದೇ ಓವರ್ನ 5ನೇ ಎಸೆತದಲ್ಲಿ ರಜತ್ ಪಾಟಿದಾರ್ ಅವರ ಕ್ಯಾಚ್ ಅನ್ನ ಶಾಯ್ ಹೋಪ್ ಕೈಬಿಟ್ಟಿದ್ರು. ಹಾಗೆ 10ನೇ ಓವರ್ನಲ್ಲಿ ಜಾಕ್ಸ್ ಬಾರಿಸಿದ ಚೆಂಡನ್ನ ಹಿಡಿಯುವಲ್ಲಿ ಟ್ರಿಸ್ಟಾನ್ ಸ್ಟಬ್ಸ್ ವಿಫಲರಾಗಿದ್ರು. ಇದೇ ಓವರ್ನಲ್ಲೇ ರಜತ್ ಪಾಟಿದಾರ್ ನೀಡಿದ ಸುಲಭ ಕ್ಯಾಚ್ ಅನ್ನ ಅಕ್ಷರ್ ಪಟೇಲ್ ಕೈಚೆಲ್ಲಿದ್ರು. 2 ಓವರ್ಗಳ ಅಂತರದಲ್ಲಿ ಡಿಸಿ ಫೀಲ್ಡರ್ಸ್ 4 ಕ್ಯಾಚ್ಗಳನ್ನ ಕೈಬಿಟ್ಟಿದ್ರು. ಹಾಗೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ಸ್ಫೋಟಕ ಬ್ಯಾಟ್ಸ್ಮನ್ ಟ್ರಿಸ್ಟಾನ್ ಸ್ಟಬ್ಸ್ ರನ್ಔಟ್ ಆದ ರೀತಿ ಕೂಡ ಈ ಅನುಮಾನಗಳನ್ನ ಮತ್ತಷ್ಟು ಹೆಚ್ಚಿಸಿದೆ. ಸ್ಟ್ರೈಕ್ನಲ್ಲಿದ್ದ ಅಕ್ಷರ್ ಪಟೇಲ್ಗೆ ರನ್ ಕರೆ ನೀಡದಿದ್ರೂ ಸ್ಟಬ್ಸ್ ಪಿಚ್ನ ಮಧ್ಯಭಾಗದವರೆಗೂ ಓಡಿದ್ದು ಯಾಕೆ ಎಂದು ಅನೇಕರು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಪಂದ್ಯವು ಫಿಕ್ಸ್ ಆಗಿತ್ತಾ ಎಂದು ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಆರ್ಸಿಬಿ ಮತ್ತು ಡೆಲ್ಲಿ ಪಂದ್ಯದ್ದು ಈ ಕಥೆಯಾದ್ರೆ ಚೆನ್ನೈ ಮತ್ತು ಆರ್ಆರ್ ನಡುವಿನ ಪಂದ್ಯವು ಇಂಥದ್ದೇ ಗೊಂದಲವನ್ನು ಸೃಷ್ಟಿಸಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೊಮ್ಮೆ ಬ್ಯಾನ್ ಆಗ್ರಹ ಕೇಳಿ ಬಂದಿದೆ. ಯಾಕಂದ್ರೆ ಈ ಹಿಂದೆಯೂ ಈ ಎರಡೂ ತಂಡಗಳು 2 ವರ್ಷ ಬ್ಯಾನ್ ಆಗಿದ್ವು. ರಾಜಸ್ಥಾನ ರಾಯಲ್ಸ್ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ 2013ರ ಋತುವಿನಲ್ಲಿ ಕೆಲ ಅಧಿಕಾರಿಗಳು ಬೆಟ್ಟಿಂಗ್ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿದ್ದಕ್ಕಾಗಿ ಐಪಿಎಲ್ನಿಂದ 2 ವರ್ಷಗಳ ಕಾಲ ನಿಷೇಧ ಮಾಡಲಾಗಿತ್ತು. 2016 ಮತ್ತು 2017ರಲ್ಲಿ ಎರಡೂ ತಂಡಗಳು ಐಪಿಎಲ್ನಿಂದ ನಿಷೇಧಕ್ಕೆ ಒಳಗಾಗಿದ್ವು. ಹಾಗೆ ಆಟಗಾರರು ಕೂಡ ನಿಷೇಧಗೊಂಡಿದ್ರು. ಚೆನ್ನೈನ ಚಪಾಕ್ ಮೈದಾನದಲ್ಲಿ ನಡೆದ ಮಹತ್ವದ ಪಂದ್ಯದಲ್ಲಿ ರಾಜಸ್ಥಾನ ರಾಯಲ್ಸ್ ಚೆನ್ನೈ ಎದುರು ಸೋತಿದೆ. ಉಭಯ ತಂಡಗಳು ಸಹ ಕಳಪೆ ಬ್ಯಾಟಿಂಗ್ ಪ್ರದರ್ಶನ ನೀಡಿದ್ದು ಫ್ಯಾನ್ಸ್ ಆಕ್ರೋಶಕ್ಕೆ ಕಾರಣವಾಗಿದೆ. ಮೊದಲು ಬ್ಯಾಟಿಂಗ್ ನಡೆಸಿದ ಆರ್ಆರ್ ವೈಫಲ್ಯವನ್ನು ಅನುಭವಿಸಿತು. ರಿಯಾನ್ ಪರಾಗ್ 47 ರನ್, ಧ್ರುವ್ ಜುರೇಲ್ 28 ರನ್ ಹೊರತುಪಡಿಸಿದರೆ ಉಳಿದವರು ಬ್ಯಾಟಿಂಗ್ನಲ್ಲಿ ಹೇಳಿಕೊಳ್ಳುವಂತ ಪರ್ಫಾರ್ಮೆನ್ಸ್ ಅನ್ನು ನೀಡಲೇ ಇಲ್ಲ. ಜೈಸ್ವಾಲ್ 24, ಜೋಸ್ ಬಟ್ಲರ್ 21, ಸಂಜು ಸ್ಯಾಮ್ಸನ್ 15 ರನ್ ಗಳಿಸಿದ್ರು. ಈ ಮೂಲಕ 5 ವಿಕೆಟ್ ನಷ್ಟಕ್ಕೆ 141 ರನ್ಗಳನ್ನು ಕಲೆ ಹಾಕಿತ್ತು. ಆರಂಭದಲ್ಲಿ ಒಳ್ಳೆಯ ಪ್ರದರ್ಶನ ನೀಡಿದ್ದ ಆರ್ಆರ್ ಇಷ್ಟು ಕಡಿಮೆ ಮೊತ್ತ ಟಾರ್ಗೆಟ್ ನೀಡಿದ್ದೇ ಫ್ಯಾನ್ಸ್ ಆಕ್ರೋಶಕ್ಕೆ ಕಾರಣವಾಗಿದೆ.
ರಾಜಸ್ಥಾನ ರಾಯಲ್ಸ್ ತಂಡ ಮತ್ತೆ ಫಿಕ್ಸಿಂಗ್ ಮಾಡಿಕೊಂಡಿದೆ. ಪಂದ್ಯದ ಬಗ್ಗೆ ಅನುಮಾನ ವ್ಯಕ್ತಪಡಿಸಿ ಫಿಕ್ಸಿಂಗ್ ಆಗಿರಬಹುದು ಎಂದು ಹೇಳ್ತಾ ಇದ್ದಾರೆ. RR ತಂಡದ ಕಳಪೆ ಬ್ಯಾಟಿಂಗ್ ನೋಡ್ತಾ ಇದ್ರೆ CSK ತಂಡವನ್ನು ಪ್ಲೇ ಆಫ್ಗೆ ಕೊಂಡೊಯ್ಯಲು ಸಹಾಯ ಮಾಡಿದಂತಿದೆ ಎಂದು ವಿವಾದ ಹುಟ್ಟು ಹಾಕಿದ್ದಾರೆ. ಹಾಗೆ ಕೂಡಲೇ ತನಿಖೆ ನಡೆಸಬೇಕು, ಮತ್ತೊಮ್ಮೆ ಎರಡೂ ತಂಡಗಳನ್ನು 2 ವರ್ಷಗಳ ಕಾಲ ಬ್ಯಾನ್ ಮಾಡಬೇಕು ಎಂದು ಒತ್ತಾಯಿಸಿದ್ದಾರೆ. ಉಭಯ ತಂಡಗಳ ಆಟವನ್ನು ಗಮನಿಸಿದ್ರೆ ಇದರ ಹಿಂದೆ ಬೇರೆಯದ್ದೇ ಉದ್ದೇಶ ಇದೆ. ಒಂದು ಸಲ ಫಿಕ್ಸರ್ ಆದವರು ಮತ್ತೆ ಫಿಕ್ಸರ್ಗಳೇ ಆಗಿರ್ತಾರೆ ಎಂದು ಎರಡು ತಂಡಗಳನ್ನು ಟ್ರೋಲ್ ಮಾಡಲಾಗ್ತಾ ಇದೆ. ಐಪಿಎಲ್ನಲ್ಲಿ ಮ್ಯಾಚ್ ಫಿಕ್ಸಿಂಗ್ ಏನು ಹೊಸದೇನೂ ಅಲ್ಲ. ಆದರೆ ಒಂದು ತಂಡದ ನೀರಸ ಪ್ರದರ್ಶನದ ಹಿಂದೆ ಮ್ಯಾಚ್ ಫಿಕ್ಸಿಂಗ್ ಇರುತ್ತೆ ಅಂತ ಹೇಳೋಕ್ಕೂ ಆಗಲ್ಲ. ಯಾಕಂದ್ರೆ ಆಟದಲ್ಲಿ ಯಾವಾಗ ಏನ್ ಬೇಕಾದರೂ ಆಗಬಹುದು. ಪಂದ್ಯದ ಕಡೆ ಬಾಲ್ನಲ್ಲೂ ಸೋಲು ಗೆಲುವು ನಿರ್ಧಾರ ಆಗುತ್ತೆ. ಕಡಿಮೆ ಸ್ಕೋರ್ ಕಲೆ ಹಾಕಿದ್ರು ಕ್ಯಾಚ್ಗಳನ್ನ ಕೈ ಬಿಟ್ರು ಅಂದ ತಕ್ಷಣ ಫಿಕ್ಸಿಂಗ್ ಎಂದು ಡಿಸೈಡ್ ಆಗೋಕೆ ಆಗಲ್ಲ.